ತಂದೆ ಮಾರುತೇಶ್ವರ, ಯಾಕಪ್ಪ ಯಾಕೆ ನನ್ನ ಹೆತ್ತ ತಂದೆ ತಾಯಿಗಳಿಗೆ ಈ ರೀತಿ ಕಷ್ಟ ಕೊಟ್ಟು ಇಂದು ಈ ಭೂಮಿಯನ್ನೇ ಬಿಟ್ಟು ಹೊರಟು ಹೋದರು ನನ್ನ ಹೆತ್ತ ತಂದೆ ತಾಯಿ ತಮ್ಮ ಪ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಈ ಮಗಳ ಮೇಲೆ ಎಷ್ಟೊಂದು ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡಿದ್ದರು ಆ ನನ್ನ ಹೆತ್ತ ತಂದೆ ತಾಯಿಗಳು. ಆದ್ರೆ ನಾನು ಯಾವ ಅನ್ಯಾಯ ಮಾಡಿದ್ದೇನೆ ಎಂದು ನನ್ನ ಹೆತ್ತ ತಂದೆ ತಾಯಿಯಿಂದ ದೂರ ಮಾಡದೆ ದೇವಾ, ದೂರ ಮಾಡಿದೆ ನೀನು. ಇಲ್ಲ, ನಾನು ನಿನಗೇನು ಅನ್ಯಾಯ ಮಾಡಿದೆ ಎಂದು ನನ್ನ ಹೆತ್ತ ತಂದೆ ತಾಯಿಗೆ ಈ ಶಿಕ್ಷೆ ಕೊಟ್ಟೆ? ಹೇಳು ದೇವಾ, ನೀನೇ ಹೇಳು. ಇಲ್ಲ, ಈ ಭೂಮಿ ಮೇಲೆ ನನ್ನ ಹೆತ್ತ ತಂದೆ ತಾಯಿಗಳು ಇಲ್ಲ ಅಂದ ಬಳಿಕ ನಾನೀಗ ಈ ಭೂಮಿ ಮೇಲೆ ಬಾಳೆ ಬದುಕಬೇಕು. ಇಲ್ಲ, ನಾನು ಬದುಕೋದಕ್ಕಿಂತ ಸಾಯುವುದೇ ಮೇಲೂ ನಾನು ಸಾಯಲೇಬೇಕು. ನಾನು
ನಿಲ್ಲು ಸುಧಾ, ಆತುರಪಟ್ಟು ಅನಾಹುತಕ್ಕೆ ಈಡಾಗಬೇಡ. ನಿನ್ನ ಸಹಾಯಕ್ಕೆ ನಾನಿದ್ದೇನೆ.
ಯಾರು? ಓಹೋ, ಶರತ್. ಯಾಕೆ ಈ ಕಡೆಗೆ?
ಹೌದು ಹೌದು, ನಾನೇ ಈ ಶರವೇಗದ ಶರತ್. ನಿನ್ನಂತ ಅಮಾಯಕ ಹೆಣ್ಣುಗಳಿಗೆ ದಾರಿ ತೋರಲು ಬಂದ ಈ ದಯಾಳು.
ನೋಡು, ಈ ನಿನ್ನ ದಾರಿಯ ಅಗತ್ಯ ನನಗೆ ಬೇಕಾಗಿಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗೋ ನೀನಿಲ್ಲಿಂದ.
ನೋ ನೋ, ಕಾರ್ಯ ಫಲಿಸದೆ ಹೊರಟು ಹೋಗಲು ನಾನೇನು ಕೈಲಾಗದ ಗಂಡಲ್ಲ, ಕೊಬ್ಬಿನಿಂತ ಹೊಲೆ.
ನೋಡು, ಈ ಹುಲಿಗೆ ನೀನೇನಾದ್ರೂ ಪ್ರಯತ್ನ ಪಟ್ಟಿದ್ದೆ ಆದ್ರೆ ಈ ಜಿಂಕಿ ನಿನ್ನಗೆ ದಕ್ಕುವುದಿಲ್ಲ.
ಏ ಮಂಕೆ, ತಲೆ ತೆಗೆಸಿಕೊಳ್ಳಲು ಈ ಸರತಿಯನ್ನು ಮಳ್ಳು ಕುರಿಯಲ್ಲ, ಹಸಿದ ಹೆಬ್ಬುಲಿ. ನೀನು ಯಾರು ಇಲ್ಲದ ತಬ್ಬಲಿ.
ತಬ್ಬಲಿ ಆಗುವ ಮುನ್ನವೇ ಈ ಹೆಣ್ಣಿಗೆ ಆ ದೇವರು ದಯ ಇದ್ದೇ ಇರ್ತಾ ಇದೆ. ನೋಡು, ಈ ಹೆಣ್ಣು ನಿನ್ನ ಪಾಲಿಗೆ ಹುಣ್ಣು ಆಗಬೇಕಾಗ್ತಾ ಇದೆ.
ಹೇ ಹೇ, ಶಾಂತಿ ಶಾಂತಿ, ನೀನೀಗಲೇ ಕ್ರಾಂತಿ ಕಿಡಿ ಆದರೆ ಹೇಗೆ? ಇಂದು ನಡೆಯುವ ನನ್ನ ಕಾಮದ ನಾಟಕಕ್ಕೆ ನೀನೇ ಬಲುಪಸೆ.
ನೋಡು, ನೀನೇನಾದ್ರೂ ಈ ಹೆಣ್ಣಿಗೆ ಪ್ರಯತ್ನ ಪಟ್ಟು ಮುತ್ತಿಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ಈ ಹೆಣ್ಣು ನಿನ್ನ ಪಾಲಿಗೆ ನಾರಿಯಾಗುವ ಮುನ್ನವೇ ಇಡೀ ನಿನ್ನ ಮನೆಯ ದಾರಿ.
ನಿನ್ನಂತ ಹೆಣ್ಣು ಹುಲಿ ಅಂದರೆ ನನಗೆ ಪಂಚಪ್ರಾಣ. ಅದು ಬೇಟೆಯಾಡಿ ಊಟ ಮಾಡುವುದಂದರೆ ಒಂದು ತರ ಮಜಾ. ನೀನಾಗೆ ಒಲಿದರೆ ಸರಿ, ಇಲ್ಲದಿದ್ದರೆ ಹೊತ್ತೊಯ್ದು ಮುತ್ತಿಡದೆ ಬಿಡಲಾರೆ.
ಮುತ್ತು ಮುತ್ತಿಡುತ್ತೀನಿ ಅಂತ ಬಂದವರಿಗೆ ನೋಡು, ಹೊಟ್ಟೆ ಹಸಿವಾಗಿದೆ ಅಂತ ಬಂದವರಿಗೆ ಒಂದು ತುತ್ತು ಅನ್ನ ಕೊಟ್ಟು ಸ್ವೀಕರಿಸುವುದು ಹೆಣ್ಣಿನ ಧರ್ಮ. ಅಷ್ಟೇ ಅಲ್ಲ, ವಿಷ ಕೊಡಲಾರೆ. ಅದರಂತೆ ಈ ರೀತಿ ಒಂಟಿ ಹೆಣ್ಣಿಗೆ ಮಾತನಾಡ್ತಾ ಇದೆಯಲ್ಲ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ನೀನು ಇಲ್ಲಿಂದ.
ಲೇ ನಾರಿ, ನಿಲ್ಲಬೇಡ ಹೌಹಾರಿ. ನಿನ್ನ ತುಟಿ ಕಚ್ಚಲು ಬಂದ ಈ ರಸಿಕನಿಗೆ ಮಾಡಬೇಡ ನಿರಾಸೆ. ಅನಾಥಳಾದ ನೀನು ನನ್ನ ಸ್ನೇಹ ಮಾಡಿದರೆ ಆ ವಜ್ರಕಾಂತನ ಆ ಸ್ಥಾನಕ್ಕೆ ನೀನೇ ಮಹಾರಾಣಿ.
ನೋಡು, ನಿನಗೆ ಹಸಿವಾಗಿದೆ ಅಂತ ಬಂದರೆ ಹಾಲು ಕೊಟ್ಟು ವಿನಃ ವಿಷ ಕೊಡುವ ಹೆಣ್ಣು ನಾನಲ್ಲ.
ಲೇ ಸುಧಾ, ನನ್ನ ಮುಂದೆ ನನ್ನನ್ನು ಬೇಲು ಎಷ್ಟು ಧೈರ್ಯ ನಿನಗೆ? ಸುಮ್ಮನೆ ನಿಂತಷ್ಟು ನನ್ನ ನಿನ್ನ ಸೊಕ್ಕು ಮಿತಿ ಮೀರಿತು. ಮೊದಲು ತೆಗೆದುಕೊಂಡ ಒಂದು ಲಕ್ಷ ರೂಪಾಯಿಯನ್ನು ಮೊದಲು ಬಿಸಾಕು.
ಒಂದ್ ಲಕ್ಷ ಹಣ ಎಂದು ನೀವು ನನ್ನ ತಂದೆಗೆ ಹಣ ಕೊಟ್ಟಿದ್ದರು, ಅಂದೇ ನನ್ನ ತಂದೆ ಮಣ್ಣಲ್ಲಿ ಮಡಿದು ಹೋದರು. ಹೋಗಿ ಕೇಳಿಕೋ ನನ್ನ ಹೆತ್ತಪ್ಪ ನನ್ನ ಮೊದಲು ನೀನು.
ನಿನ್ನ ಅಪ್ಪ ಸತ್ತರೇನಾಯ್ತು ಸುಧಾ? ನೀನ ನೀನಿದೆಯಲ್ಲ, ತೀರಿಸು ನಿನ್ನ ಸೆರಗವನ್ನು ಆಸೆ.
ರಾಕ್ಷಸ, ನೀನೇನು ಮನುಷ್ಯನೋ ಇಲ್ಲ ರಾಕ್ಷಸನೋ ಅಂತ ಮೊದಲು ಕೈ ಬಿಡು ಈ ಹೆಣ್ಣಿನ ಸೆರಗನ್ನು.
ರಾಕ್ಷಸ, ಕೊಟ್ಟ ಹಣವನ್ನು ಮರಳಿ ಕೇಳಲು ಬಂದರೆ ನನಗೇ ರಾಕ್ಷಸ ಎನ್ನುವ ಆ ಬಣ್ಣದ ಹೆಣ್ಣೆ. ಈಗ ತಿಳಿಸುವೆ ನಾನು ಯಾರೆಂದು. ಬಾರಲೇ ನನ್ನ ಮದನಾರಿ.
ಶರತ್, ಅಯ್ಯಮ್ಮ ಕಾಪಾಡಿ, ಯಾರಾದ್ರೂ.
ಲೇ ಸರೇ, ತಪ್ಪಲ್ಲಿ ಏನು ಸಿಕ್ಕಿದೆ ಎಂದು ಬೊಬ್ಬೆ ಆರಿಸಲು ಬಂದಿರುವೆ ಮಗನೇ?
ನನ್ನ ಯಜ್ಞಕ್ಕೆ ವಿಘ್ನ ತಂದ ಗುಳ್ಳೆ ನರಿ ನೀನಾರಲೇ?
ನಿನ್ನಂತ ಪುಂಡರನ್ನು ಬಗೆಯಲು ಬಂದಿರುವ ಈ ಉಗ್ರ ನರಸಿಂಹ ಭರತ್.
ಲೇ ಭರತ್, ನೀನು ನರಸಿಂಹ ಅಲ್ಲ, ನರಸತ್ತ ನಾಮರ್ಥ. ನಿನ್ನ ಒಣ ಪೌರುಷನ ಬಿಟ್ಟು ಮೊದಲು ಇಲ್ಲಿಂದ ಕಾಲು ಕೇಳು ಮಗನೇ. ಇಲ್ಲದಿದ್ದರೆ ನಿನ್ನ ಜೀವ ನನ್ನ ಕೈಯಲ್ಲಿ ಅಂತ್ಯವಾಗಬೇಕಾಗುತ್ತದೆ.
ಯಾರ ಜೀವ ಯಾರ ಕೈಯಲ್ಲೆಂದು ಆ ದೇವರು ತೀರ್ಮಾನ ಮಾಡುತ್ತಾನೆ. ಬಾರ್ಲೇ ಮಗಳ ಗಂಡಸಾಗಿದ್ರೆ ಮುಂದಕ್ಕೆ. ನಿನ್ನ ಅಣ್ಣನನ್ನು ನೋಡಿಕೊಳ್ಳಲು ನನ್ನ ಅಣ್ಣ ಲಕ್ಷ್ಮಣನಿದ್ದಾನೆ ಎಂದು ನಿನಗೆ ನಾನು ಶಿಕ್ಷೆ ನೀಡುತ್ತೇನೆ.
ಲೇ ಹುಚ್ಚ, ನನ್ನಣ್ಣನಿಗೆ ಎದುರಾದ ನಿನ್ನಣ್ಣ ಲಕ್ಷ್ಮಣನ ಕೆಲಸಕ್ಕೆ ಧಕ್ಕೆ ತಂದ ಹುಲಿ ನಾನೇ ಎಂಬುದನ್ನು ಮರೆಯಬೇಡ. ಇನ್ನ ನಿನ್ನ ಬಾಳಿಗೆ ಮುಳ್ಳು ಹಚ್ಚಿ ನಿಮ್ಮಣ್ಣ ಶ್ರೀರಾಮನು ಸುಡುಗಾಡು ಸೇರಿಸುವುದೇ ನನ್ನ ಮೊದಲ ಗುರಿ.
ಲೇ ಶರತ್, ಅದು ನಿನ್ನ ಕನಸೆಂದು ತಿಳಿದುಕೋ ಮಗನೇ. ನೀನಿನ್ನು ಹಸುಗುಸು ಇಲ್ಲದ ಜಾಣತನವನ್ನು ತೋರಿದರೆ ನಡು ರಾತ್ರಿ ನೇಣಗಂಬವೇರಬೇಕಾದಿತ್ತು ನಿನ್ನ ಸ್ಥಿತಿ.
ಹೌದಾ? ಹಾಗಾದರೆ ಬಾರಲೇ ನಾನು.
ಬೇಡ ಭರತ್, ಬೇಡ. ಇವನ ಜೊತೆ ಈ ರೀತಿ ಹೋರಾಟ ಮಾಡಬೇಡ. ಇವರನ್ನು ಪೊಲೀಸರಿಗೆ ಕೊಟ್ಟು ಒಳಗೆ ಹಾಕ್ಸೋಣ ಈ ಪಾಪಿ ನನ್ನ ಮಗನನ್ನು.
ಇಲ್ಲ ಸುಧಾ, ಈ ಪಾಪಿಯನ್ನು ನಾನು ನರಕಕ್ಕೆ ತಳ್ಳುತ್ತೇನೆ, ನೀನು ಧೈರ್ಯವಾಗಿರು.
ಲೇ ಭರತ್, ಒಂದು ಹೆಣ್ಣಿನ ಮುಂದೆ ನನ್ನ ಮಾನ ಕಳೆಯಲ್ಲ. ಮುಂದೆ ಇದೆ ಮಗನೇ ನಿನಗೆ ಮಾರಿ ಹಬ್ಬ. ಈಗ ಹೋಗ್ತೀನಿ, ಮತ್ತೆ ಬರ್ತೀನಿ ನಿನ್ನ ಪಾಲಿಗೆ ಯಮನಾಗಿ. Be careful.
ಹೋಗಲೇ ಮಗನೇ, ಹೋಗು. ಕಂಡಿದ್ದೀನಿ ಹೋಲೇ, ನಿನ್ನಂತ ಪುಂಡರಿಗೆ ಹೆದರುವ ಗಂಡು ನಾನಲ್ಲ. ಆ ಸುಧಾ, ನೀನೇನು ಎಲ್ಲಿ?
ದೇವಸ್ಥಾನಕ್ಕೆಂದು ಹೊರಟಿದ್ದೆ. ಈ ಪಾಪಿ ರಾಕ್ಷಸ ನಡುದಾರಿಯಲ್ಲಿ ಬಂದು ಈ ನನ್ನ ಶೀಲಕ್ಕೆ ಕೈ ಹಾಕಿದ. ಸರಿಯಾದ ಸಮಯಕ್ಕೆ ಬಂದು ಈ ಹೆಣ್ಣಿನ ಮಾನ ಪ್ರಾಣ ಕಾಪಾಡಿದ ನೀವೇ ನನ್ನ ಪಾಲಿನ ದೇವರು.
ಅಳಬೇಡ ಸುಧಾ, ಕಾಪಾಡು ಎಂದು ಕರೆದರೆ ಆ ದೇವರೇ ಬರುತ್ತಾನೆ. ಅಂಥದ್ರಲ್ಲಿ ನಾನು ಬರಲಾರ್ದೆ ಇರುವೆನೆ? ಈ ಭರತ್ ಇರುವರೆಗೂ ನೀನು ಯಾರಿಗೂ ಹೆದರಬೇಕಾಗಿಲ್ಲ. ಹಾ ಸುಧಾ, ನಾನಿನ್ನು ಬರುತ್ತೇನೆ.
ನಿಲ್ಲು ಭರತ್, ನಿಲ್ಲು ಭರತ್, ನಿಲ್ಲು. ಯಾಕೆಂದ್ರೆ ಈ ಹೆಣ್ಣಿನ ಮಾನ ಪ್ರಾಣ ಕಾಪಾಡಿದ ಈ ಹೆಣ್ಣಿನ ಸಿರಿ ಸಂಪತ್ತಿಗೆಲ್ಲ ನಿಮ್ಮ ಕೈಯಲ್ಲಿದೆ ನೋಡಿ. ಈ ನಿಮ್ಮ ಸೈರ ತೆರಕೆ ನಾನು ತುಂಬಾ ತುಂಬಾ ಮೆಚ್ಚಿಕೊಂಡು ಬಿಟ್ಟಿದ್ದೀನಿ ನಾನಿವಾಗ.
ಸುಧಾ, ಏನು ಮಾತನಾಡುತ್ತಿರುವೆ? ನಿನ್ನನ್ನು ಕಾಪಾಡಿದ್ದು ನಾನು ಪ್ರತಿಯೊಬ್ಬ ಮನುಷ್ಯ ಮಾಡಲೇಬೇಕಾದ ಕರ್ತವ್ಯ. ಹಾಗಂತ ನನ್ನ ಹಿಂದೆ ಬೀಳಬೇಡ ಸುಧಾ, ನನಗೆ ಇನ್ನೂ ನನ್ನದೇ ಆದ ಕನಸುಗಳಿವೆ.
ಆ ನಿಮ್ಮ ಕನಸು ನನಸು ಮಾಡುವ ಧೈರ್ಯ ನನ್ನಲ್ಲಿ ಇದೆ, ಇಲ್ಲ ಅಂತ ಮಾತ್ರ ಹೇಳಿಬಿಡಿ. ಈ ಅನಾಥ ಹೆಣ್ಣಿಗೆ ತಾಳಿ ಭಾಗ್ಯ ಕೊಟ್ಟು ಕಾಪಾಡಿ ಎಂದು ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ ಭರತ್.
ಸುಧಾ ಸುಧಾ, ಎಂತ ಸಂಕಷ್ಟಕ್ಕೆ ಈಡು ಮಾಡುತ್ತಿರುವೆ ನನ್ನನ್ನು. ನಮ್ಮಣ್ಣ ಅತ್ತಿಗೆರ ಒಪ್ಪಿಗೆ ಇಲ್ಲದೆ ನಾನು ಯಾವ ಕೆಲಸವನ್ನು ಮಾಡುವುದಿಲ್ಲ ಸುಧಾ. ನನ್ನ ಅಣ್ಣ ಅತ್ತಿಗೆರು ಒಪ್ಪಿದರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಸುಧಾ.
ಭರತ್, ನಿನ್ನ ಅಣ್ಣ ಅತ್ತಿಗೆಯವರನ್ನು ಒಪ್ಪಿಸುವ ಭಾರ ನನ್ನಲ್ಲಿ ಕೂಡಿದೆ, ಇಲ್ಲ ಅಂತ ಮಾತ್ರ ಹೇಳಬೇಡಿ. ಯಾಕೆಂದ್ರೆ ಈ ಅನಾಥ ಹೆಣ್ಣು ತಂದೆ ತಾಯಿಗಳನ್ನು ಕಳೆದುಕೊಂಡವಳು ಇವಳು. ಅಂದಾಗ ಈ ಭೂಮಿ ಮೇಲೆ ಎಲ್ಲಿ ಬದುಕಬೇಕು ಈ ಅನಾಥಳು? ನೋಡಿ, ಹೀಗೆ ನೀವು ನನಗೆ ತಾಳಿ ಭಾಗ್ಯ ಕೊಟ್ಟು ಕಾಪಾಡಿ ಎಂದು ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊಳ್ಳಿ.
ಆಗಲಿ ಸುಧಾ, ಹೆಣ್ಣು ಹಣ್ಣು ಮಣ್ಣು ತಾನಾಗಿಯೇ ಒಲಿದು ಬಂದರೆ ಬೇಡ ಅನ್ನೋದು ದಡ್ಡತನ ಸುಧಾ. ನೀನು ಮುಂದೆ ನಮ್ಮ ಮನೆತನಕ್ಕೆ ಯಾವುದೇ ರೀತಿ ಕಳಂಕ ಬಾರದಾಗೆ ನೋಡಿಕೊಳ್ಳೋದೇ ನಿನ್ನ ಜವಾಬ್ದಾರಿ. ಆಯ್ತೆ ಸುಧಾ?
ಆಯ್ತು ಭರತ್, ನಿನ್ನಾನೆ ಹಾಗೂ ಆ ದೇವರ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ಈ ನಿಮ್ಮ ಮಾತನ್ನು ಎಂದೆಂದಿಗೂ ನಾನು ಮೀರಿ ನಡೆಯುವ ಹೆಣ್ಣಾಗಲಾರೆ. ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುವೆ ನಾನು. ಹಾ ಭರತ್, ಅಂದ ಹಾಗೆ ಈ ಅನಾಥಳ ಕೈ ಹಿಡಿಯುವ ಮುನ್ನ ಇವಳ ಜೊತೆ ಒಂದೇ ಒಂದು ಸಾರೆ ನಗು ನಗುತ್ತಾ ಹಾಡಿ ಕುಣಿಯಬಾರದೇ ತಾವು? ಮತ್ತೇಕೆ ದೂರ ನಿಲ್ತಾ ಇದ್ದೀರಾ? ಬನ್ನಿ ಭರತ್ ಹತ್ತಿರ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ.